ಓಂ ಸಾಯಿರಾಮ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಾಳೆ ದಿಂಡಿಂದು ಹೂವು ಪಲ್ಯ ಮಾಡೋದು. ಅದು ಕ್ಲೀನ್ ನೋಡಿ, ಕ್ಲೀನ್ ಈ ಥರ ಮಾಡಿಬಿಟ್ಟು ಅದ್ರ ಒಂಚೂರು ವೈಟ್ ಕಲರ್ದು ಒಂದಿರುತ್ತೆ, ಆಮೇಲೆ ಮಧ್ಯೆ ನೋಡಿ ಈ ಥರ ಒಂದಿರುತ್ತೆ, ಅದು ತೆಗೆದುಬಿಟ್ರೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ, ಆದರೆ ತುಂಬ ಒಳ್ಳೆಯದು ಮೈಗೆ. ಇದನ್ನು ಕಟ್ ಮಾಡಿ ಈ ಥರ ನೀರಿಗೆ ಹಾಕ್ಕೋಬೇಕು. ಒಂಚೂರು ಅರ್ಶಿನದ ಪುಡಿ ಹಾಕ್ಬಿಟ್ಟು ಸಾಸಿವೆ, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ಈ ಬಾಳೆ ದಿಂಡಿನ ಹೂವು ನಾವು ಕಟ್ ಮಾಡಿರ್ತೀವಲ್ಲ, ಅದನ್ನು ತೆಗೆದು ಹಾಕ್ಕೋಬೇಕು ನೋಡಿ ಈ ಥರ. ಹಾಕಾದ್ಮೇಲೆ ನೀರೇನು ಹಾಕಬಾರ್ದು, ಉಪ್ಪು ಹಾಕ್ಬಿಟ್ಟು ಒಂಚೂರು ಮುಚ್ಚಿಟ್ಬಿಟ್ಟು ಅದನ್ನು ಚೆನ್ನಾಗಿ ಅದೇ ಒಂದೆರಡು ನಿಮಿಷದಲ್ಲೆಲ್ಲ ಚೆನ್ನಾಗಿ ಬೆಂದೋಗುತ್ತೆ. ಆ ಉಪ್ಪಿನ ನೀರಲ್ಲೇ ಬೆಂದೋಗ್ಬಿಡುತ್ತೆ. ಚೆನ್ನಾಗಿ ಕಲಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು, ಅದರಲ್ಲೇ ಚೆನ್ನಾಗಿ ಬೆಂದೋಗುತ್ತೆ. ಇದು ಮತ್ತು ಇನ್ನೊಂದು ಔಷಧಿ ಗುಣ ಅಂದರೆ ಇದರಲ್ಲಿ ಈ ಮೆನೋಪಾಸ್ ಟೈಮಲ್ಲಿ ತುಂಬ ರಕ್ತಸ್ರಾವ ಆದರೆ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಿಂತೋಗುತ್ತೆ, 3 ದಿವಸ ಕುಡಿದ್ರೆ ಅಂತ ಹೇಳ್ತಾರೆ. ಟ್ರೈ ಮಾಡಿ ನೋಡಿ ಆ ಥರ ಏನಾದ್ರು ಇದ್ದರೆ. ನೋಡಿ ಇದು ಪಲ್ಯ ಹಾಗೆ ತೆಂಗಿನಕಾಯಿ ಎಲ್ಲ ತುರಿವಿದ್ದು ಅದು ಒಂದು ಸ್ವಲ್ಪ ಹಾಕಬೇಕು ಈ ಥರ ಚೆನ್ನಾಗಿ. ತೆಂಗಿನಕಾಯಿ ನಾನು ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿ ಯೂಸ್ ಮಾಡ್ತೀನಿ. ತೆಂಗಿನಕಾಯಿ ಹಾಕಿದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದರದ್ದೊಂದು ಫ್ಲೇವರ್, ಕೊತ್ತಂಬರಿದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಥರ. Thank you.